ಸೊ ಇಂಗ್ಲಿಷ್ ನ ಯಾರು ತಪ್ಪ ತಪ್ಪಾಗಿ ಮಾತಾಡ್ತಾರೋ ಅವರು ನಿಜವಾದ ಭಾಷಾ ಪ್ರೇಮಿಗಳು. ನಾನು ಭಾಷಾ ಪ್ರೇಮಿಗಳು. ಮತ್ತೆ ಬಹಳಷ್ಟು ಜನ ನಾನು ಹೇಳೋದು ಇಷ್ಟ ರಜಾ, ಸುಮ್ ಸುಮ್ಮನೆ ಗೆದ್ರೆ ವಿಕ್ಟರಿ, ಪಡಬಾರ್ದು ಕಷ್ಟಪಟ್ಟು ಗೆದ್ರೆ ಅದು ಹಿಸ್ಟರಿ. ನಾವು ಮಾಡಿಲ್ಲ ಮೊನ್ನೆ ಫಲಿತಾಂಶದಲ್ಲಿ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಲೈಫಲ್ಲಿ ಎಲ್ಲ ಯಂಗ್ಸ್ಟರ್ಸ್ ಒಂದು ಒನ್ ಅವರ್ ಕೂಗ್ಬೇಡಿ, ಲಾಸ್ಟ್ ಅಲ್ಲಿ ಕೂಗೋಣ. ನಾನು ಡೈಲಾಗ್ ಎಂಡಾಗೋಷ್ಟು ನೀವು ಕೂಗ್ಬಿಟ್ರೆ ಹೆಂಗೆ? ಹೌದು, ಇಲ್ಲ ನಮ್ಮ ಹುಲಿಯ ಈಗ ನಮ್ಮ ಮುಖ್ಯಮಂತ್ರಿಗಳು. ಹಾ, ಇಲ್ಲ ಈಗ ಒಂದು ಒನ್ ಅವರ್ ಕ್ಲೀನ್ ಆಗಿ ಕೇಳ್ಬಿಡಿ. ನಾನು ಖಂಡಿತವಾಗಿ ಹೇಳ್ತೀನಿ, ಲೈಫಲ್ಲಿ ಡಿಪ್ರೆಸ್ ಆಗಿ ಜೀವನದಲ್ಲಿ ಏನು ಸಾಧಿಸಕ್ಕಾಗಿಲ್ಲ ಅನ್ನೋ ಹುಡುಗನ್ನ ಅಟ್ಲೀಸ್ಟ್ ಕಾನ್ಸ್ಟೇಬಲ್ ಮಾಡಿ ಧಾರವಾಡ ಸ್ಟ್ರೀಟ್ ಅಲ್ಲಿ ಬುಲೆಟ್ ಅಲ್ಲಿ ಓಡಾಡಿಸ್ಬೇಕು ಅನ್ನೋದು ನನ್ನ ಕನಸು. ಒಂದು ಒಂದ್ ತಾಸ್ ಬಹಳಷ್ಟು ಜನ ಅಂತಿರ್ತಾರೆ, ಸರ್ ಸಕ್ಸಸ್ ಏನ್ ಸೀಕ್ರೆಟ್? ಮಗ ಇಲ್ಲ, ನಿನ್ಗೆ ಅನಿಸ್ದಂಗ್ ಮಾಡು, ಇಲ್ಲ ಯಾರು ಹೇಳ್ದಂಗ್ ಮಾಡು, ನಿನಗೆ ಅನಿಸ್ದಂಗ ಅರ್ಧ ಹೇಳ್ದಂಗ ಅರ್ಥ ಮಾಡಿ ಅರ್ಧ ದಾರಿಯಲ್ಲಿ ನಿಂತು ಹೋಗ್ಬೇಡ. ಲೈಫಲ್ಲಿ ಫಸ್ಟ್ ಫಿಲಾಸಫಿ, ನಿನಗೆ ಅನಿಸ್ದಂಗೆ ಮಾಡು, ಯಾರೇನಾದ್ರೂ ಅನ್ಕೊಳ್ಳಿ, ಇಲ್ಲ ಯಾರಾದ್ರೂ ಹೇಳ್ದಂಗಾದ್ರೂ ಕೇಳು. ನಾವೇನ್ ಗೊತ್ತಾ, ಅದು ಸರಿಯಾಗಿ ಮಾಡಲ್ಲ, ಇದು ಸರಿಯಾಗಿ ಮಾಡಲ್ಲ. ನಾನು ಚುನಾವಣೆಯಲ್ಲಿ ಹೆಂಗೆ ಗೆದ್ದೆ ಅಂದ್ರೆ ನನ್ಗೆ ಹೆಂಗ ಅನಿಸ್ತು ಹಂಗೆ ಹೋದೆ, ಗೆದ್ಕೊಂಡ್ ಬಂದೆ. ನಾನೇನಾದ್ರೂ ಯಾರಾದ್ರೂ ಹೇಳೋದು ಕೇಳಿದ್ರೆ ದೇವರನ್ನೇ ನಾನು ಸೋತಾಗ್ತಿದ್ದೆ. ನನಗನ್ನಿಸ್ತು ಹೋಗ್ಬೇಕು ಚುನಾವಣೆಯಲ್ಲಿ, ಜನನ ನಾವೇನ್ ಮಾಡ್ತೀವಿ ಅಂತ ವಿಷನ್ ಹೇಳ್ಬೇಕು, ಹೇಳಿದೆ, ಗೆದ್ಕೊಂಡ್ ಬಂದೆ. ನಾನು ನಿಮ್ಗೆ ಇಷ್ಟೇ ಹೇಳೋದು, ಕೋಳಿ ಮೊಟ್ಟೆನ ಆಚೆಯಿಂದ ಹೊಡೆದ್ರೆ ಆಮ್ಲೆಟ್ ಆಗುತ್ತೆ, ಅದೇ ಮೊಟ್ಟೆ ಒಳಗಡೆಯಿಂದ ಹೊಡೆದ್ರೆ ಮರಿ ಆಚೆ ಬರುತ್ತೆ. ನಿಮ್ಮೊಳಗಿಂದ ಬರ್ಬೇಕು ಮಗ, ಲೈಫಲ್ಲಿ ಏನಾಗ್ಬೇಕು ಅಂತ. ಪರವಾಗಿಲ್ಲ, ಜೀವನದಲ್ಲಿ ಗೆಲ್ಲಬೇಕು ಅಂತ ಹೊರಟಾಗ ತುಂಬಾ ಕಷ್ಟ ಇರುತ್ತೆ, ಸ್ಟ್ರಗಲ್ ಇರುತ್ತೆ, ಮನೇಲಿ ಮಾಡಿರೋ ಸಾಲ ಇರುತ್ತೆ, ಅಮ್ಮನ ಅನಾರೋಗ್ಯ ಇರುತ್ತೆ, ಅಪ್ಪನ ಅನಾರೋಗ್ಯ ಇರುತ್ತೆ, ಸಂಬಂಧಿಕರ ಬೆನ್ನು ಚೂರಿ ಇರುತ್ತೆ, ಬ್ಯಾಕ್ ಸ್ಟಾಕ್ಸ್ ಇರುತ್ತೆ. ಬಹಳ ಜನ ಕೇಳ್ತಾರೆ, ಸರ್ ಈ ಸಮಾಜದಲ್ಲಿ ಒಳ್ಳೆಯವರು ಯಾರು ಕೆಟ್ಟವ್ರು ಯಾರು ಅಂತ ನಮ್ಗೆ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಅದು ಹೋಯ್ತು. There is no choice between good and bad, there is always choice between bad and worse. At least bad people choose ಮಾಡಿ, ಜೀವನ ಚೆನ್ನಾಗಿರುತ್ತೆ rather than worse. ಆ ಕಾಲ ಹೋಯ್ತು, ಗುಡ್ ಬ್ಯಾಡ್ ಮತ್ತೆ ಚೂಸಿಂಗ್ ಎಲ್ಲ. ನಾವು selection between bad and worse. ನಾನು ಹೇಳೋದು ಇಷ್ಟೇ ಮಗ, ಲೈಫಲ್ಲಿ ಉದ್ಧಾರ ಆಗಕ್ಕೆ ಮೊದಲನೇ ಸೀಕ್ರೆಟ್, ಯಾರು ಏನ್ ಅನ್ಕೊಂತಾರೋ ಅನ್ನೋ ರೋಗನ ಆದಷ್ಟು ಬೇಗ ವಾಸಿ ಮಾಡ್ಕೊಂಬಿಡಿ ಹೇಳ್ತೀನಿ. ಅದು ದೊಡ್ಡ ರೋಗ. ಪ್ರತಿ ಚಿಕ್ಕ ಹೆಜ್ಜೆಯಲ್ಲೂ ಇಂಪ್ರೆಸ್ ಮಾಡಕ್ ಹೋಗ್ತೀವಿ. ನೀನು ಹೊಗಳಬೇಕು, ಜನ ಗುರುತಿಸ್ಬೇಕು, ಹಂಗೇನಾದ್ರೂ ಇದ್ರೆ ಕಾಡಲ್ಲಿ ಹೋಗಿ ಮನೆ ಮಾಡ್ಕೋ. ನಾಡಲ್ಲಿ ಇರ್ಬೇಕು ಅಂದ್ರೆ ಎಲ್ಲದಕ್ಕೂ ಸಿದ್ಧ ಆಗು. ನಾನು ಬಹಳ ಸಂದರ್ಭದಲ್ಲಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಡಾಕ್ಟರ್ ಆಗಲು ಕೋರ್ಸ್ಗಳುಂಟಯ್ಯ, ಇಂಜಿನಿಯರ್.
ಗಳಾಗಲು ಕೋರ್ಸ್ಗಳುಂಟಯ್ಯ, ಟೀಚರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಬುದ್ಧ ಬಸವ ಗಾಂಧಿ ಆಗಲು ಯಾವ ಕೋರ್ಸ್ಗಳುಂಟಯ್ಯ? ನಿಮ್ಮೊಳಗಿರೋ ಫೋರ್ಸ್ ಬೇಕಯ್ಯ ಅಂತ. ಆ ಫೋರ್ಸ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಮತ್ತೆ ಜೀವನದಲ್ಲಿ ಕೆಲವು ಹುಡುಗರು ಏನ್ ಗೊತ್ತಾ, ಕನ್ಫ್ಯೂಷನ್, ಏನ್ ಮಾಡ್ತೀವಿ ಕ್ಲಾರಿಟಿ ಇಲ್ಲ. ಏ ಈ ಏಜ್ ಅಲ್ಲಾದ್ರೂ ಕ್ಲಾರಿಟಿ ಬೆಳೆಸ್ಕೊಳ್ಳಿ, ಇಲ್ಲ ಲೈಫಲ್ಲಿ ಒಬ್ರು ಕ್ಲಾರಿಟಿ ಇರುತ್ತೆ, ಅವ್ರು ನಿಮ್ಮನ್ನು ಬಳಸ್ಕೋತಾರೆ, ಇಷ್ಟೇ ಜೀವನ. ಇವಾಗಾದ್ರೂ ಗೋಲ್ ಇಟ್ಕೊಳ್ಳಿ, ಇಲ್ಲ ಲೈಫಲ್ಲಿ ಯಾವಾಗ ಒಬ್ಬರು ಗೋಲ್ ಇರುತ್ತೆ, ಅವ್ರು ನೀವು ದುಡಿಬೇಕಾಗುತ್ತೆ. Be confident. ಕೆಲವು ಹುಡುಗರಿಗೆ ಜನರೇಷನ್ ಕ್ಲಾರಿಟಿ ಇಲ್ಲ. ಈ ಕಾಲೇಜ್ ಹತ್ರ ಬಿಲ್ಡಪ್ ಕೊಡೋಕೆ ನೂರ ಇಪ್ಪತ್ತರಲ್ಲಿ ಹೋಗ್ತಾರೆ, ಈ ಬಿಲ್ಡಪ್ ಕೊಡ್ಬೇಕು ಅಂದ್ರೆ ತರ್ಟಿಯಲ್ಲಿ ಹೋಗ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ? ನಾವು ಏನ್ ಮಾಡ್ತಿದೀವಿ ಅಂತ ಜನರೇಷನ್ ಗೊತ್ತೇ ಇಲ್ಲ ಸುಮ್ಮನೆ. ಇನ್ನು ಬಹಳಷ್ಟು ಜನ ಇನ್ನು ಮತ್ತೆ ತುಂಬಾ over thinking. I A S ಆಗಿಲ್ಲ ಕೆ ಎಸ್, ಕೆ ಎಸ್ ಆಗಿಲ್ಲ ಪಿ ಎಸ್, ಪಿ ಎಸ್ ಆಗಿಲ್ಲ ಕಾನ್ಸ್ಟೇಬಲ್, ಅದು ಆಗಿಲ್ಲ ಮನೆ. ಜಾಸ್ತಿ ಥಿಂಕ್ ಮಾಡ್ಬೇಡ. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಓದಿ. ಕೆಲವರು ಹೇಳ್ತಾರೆ, ಸರ್ ಒಂದು ಅಟೆಂಪ್ಟ್ ಬಂದೆ ನಾನು ಆಗ್ಲೇ ಇಲ್ಲ. ಏನ್ ಬೇಗ ಬೇಗ ಓದಿ, ಬೇಗ ಬೇಗ ಆಫೀಸರ್ಸ್ ಆಗಿ ಬೇಗ ಬೇಗ ಸತ್ತು ಹೋಗ್ಬೇಕ, ಸ್ವಲ್ಪ ನಿಧಾನಕ್ಕೆ ಹೋಗೋಣ. ಆ ಥರ ಬೇಡ, have A patience. ಇಬ್ರು ಹುಡುಗರು ಒಬ್ಬ ತಾತ ಟ್ರೈನ್ ಹತ್ಕೊಂಡು ಹೋದ್ರಂತೆ. ಇಬ್ರು ಹುಡುಗರು ಟ್ರೈನ್ ಹತ್ಬಿಟ್ಟಿದ್ರೆ ತಾತ ಟ್ರೈನ್ ಮಿಸ್. ರೈಲ್ವೆ ಮಾಸ್ಟರ್ ಕೇಳಿದಂತೆ, ತಾತ ಬೇಜಾರಾಗ್ಬೇಡ, ಇನ್ನು ಅರ್ಧ ಗಂಟೆಗೆ ಇನ್ನೊಂದು ಟ್ರೈನ್ ಇದೆ ಅಂದ್ರೆ, ಅಯ್ಯೋ ನಾನು ಫೀಲ್ ಆಗ್ತಿರೋದು ಟ್ರೈನ್ ಮಿಸ್ ಆಗಿದ್ದಕ್ಕಲ್ಲ, ನನ್ನ ಟ್ರೈನ್ ಹತ್ತಕೊಂಡು ಗಾಬರಿ ಅವ್ರ ಹತ್ಕೊಂಡು ಹೋಗಿದ್ದಾರೆ ಅಂತ. ನಮಗೆ ಆತ್ರದಲ್ಲಿ ಏನ್ ಮಾಡ್ತೀವಿ ಅಂತ ಗೊತ್ತಾಗ್ತಿಲ್ಲ. ಸಿಂಪ್ಲಿ ಟೆಂತ್ ಆದ್ಮೇಲೆ ಪಿ ಯು ಸಿ ಓದು, ಯಾರೋ ಪಕ್ಕದ ಮನೆಯವ್ರು ಡಾಕ್ಟ್ರು ಆದ್ರು ಅಂದ್ರೆ ಅವರಿಂದ ಇನ್ಸ್ಪೈರ್ ಆಗೋದು, ಇಂಜಿನಿಯರ್ ಆದ್ರು ಅಂದ್ರೆ ಅವರಿಂದ ಇನ್ಸ್ಪೈರ್ ಆಗೋದು, ನಮ್ಮ ಡಿಸ್ಟಿಕ್ ಒಂದು I A S topper ಆದ್ರು ಅಂದ್ರೆ ಊರವರೆಲ್ಲ ಒಂದ್ ಎರಡು ದಿನ I A S toppers. Olympic ಅಲ್ಲಿ ನಮ್ಮ ಸ್ಟೇಟ್ ಒಂದು ಮೆಡಲ್ ಬಂದ್ರೆ ಎಲ್ಲರೂ ಸ್ಪೋರ್ಟ್ಸ್ ಮ್ಯಾನ್ ಇದೆ. ಸಂದರ್ಭಗಳು ನಮ್ಮ ಡ್ರೀಮ್ ಡಿಸೈಡ್ ಮಾಡ್ತಿದೆ. ಅಟ್ಲೀಸ್ಟ್ ನಿಮ್ಮ ಸಿನಿಮಾದಾದ್ರೂ ನೀವು ಹೀರೋಗಳಾದ್ರು, ನಿಮ್ಮ ಸಿನಿಮಾದಾದ್ರೂ at least be a hero. ನಾನು ಈಗಲೂ ಹೇಳ್ತೀನಿ, ನಾನ್ನೂರು ಕಿಲೋಮೀಟರ್, ಐನೂರು ಕಿಲೋಮೀಟರ್, ಸಾವಿರ ಕಿಲೋಮೀಟರ್ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ದರ್ಶನ ಮಾಡೋದಕ್ಕಿಂತ ಬೆಳಗ್ಗೆ ಎದ್ದಾಗ ನಿಮ್ಮ ಅಪ್ಪ ಅಮ್ಮನ ನಮಸ್ಕಾರ ಹಾಕೊಂಡ್ರೆ ಜೀವನದ ಮೇಲೆ ಬಂದ್ಬಿಡ್ತೀನಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ತಂದೆ ತಾಯಿ ವ್ಯಾಲ್ಯೂ ಏನು ಅಂತ ಹಿಂದೆ ನನ್ನಂತವ್ರಿಗೆ ಗೊತ್ತು, ವಿಧವೆ ಬಾಧೆ ಏನು ಅಂತ ಮುತ್ತೈದೆಗೆ ಹೇಳಿದ್ರೆ ಹೆಂಗ್ ಅರ್ಥ ಮಾಡ್ಸಕ್ಕಾಗುತ್ತೆ ಹೇಳಿ? ಆಗಲ್ಲ. Be clear, have a patience. ಎಲ್ಲದಕ್ಕೂ ರೆಡಿ ಆಗು. ಇಲ್ಲಿ ವಿಮರ್ಶೆ ಇರ್ತವೆ, ಬೆನ್ನು ಚೂರಿ ಇರುತ್ತೆ, ಕಾಲು ಎಳಿತಾರೆ. ನೀನೇನಾದ್ರೂ ಮಾಡ್ತೀನಿ ಅಂತ ಧಾರವಾಡಕ್ಕೆ ಲಗೇಜ್ ಎತ್ಕೊಂಡು ರೂಮಲ್ಲಿ ಇಟ್ಟು ಕನಸನ್ನ ಲೈಬ್ರರಿವರೆಗೂ ಎತ್ಕೊಂಡು ಹೋಗ್ತೀಯಾ? ಒಂದು ಅಟೆಂಪ್ಟ್ ಹೋಗ್ಬಿಡುತ್ತೆ, ಎಲ್ಲರೂ ಫೋನ್ ಮಾಡಿ ನಿಮ್ ಕೈಲಿ ಆಗಲ್ಲ ಅಂತಾರೆ, ಎಲ್ಲರೂ ಹೇಳ್ತಾರೆ. Have A patience. ಪರವಾಗಿಲ್ಲ ಮಗ, ಪ್ರಪಂಚ ಹಿಂಗೆ ಡಿಸೈಡ್ ಆಗಿದೆ. ಡಿಫಾಲ್ಟ್ ಯಾರಾದ್ರೂ ಏನಾದ್ರೂ ಸಾಧಿಸಕ್ಕೆ ಹೋದ್ರೆ ಡಿಸ್ಕರೇಜ್ ಮಾಡಬೇಕು, ಇದು ಸೊಸೈಟಿ ರೂಲ್, ತಲೆ ಕೆಡಿಸ್ಕೋಬೇಡ. Have a strong will power. ನೀನ್ ಲೈಫಲ್ಲಿ ನೀನ್ ಒಬ್ಬರು ನಂಬು, ಮನೆಗೆ ಹೋದ್ಮೇಲೆ ಮಿರರ್ ನೋಡ್ಕೋ, ಅದ್ರೊಳಗಡೆ ಒಬ್ಬರು ಕಾಣಿಸ್ತಾ.
ಅವನೊಬ್ಬನೇ ನಿನ್ ನಿಯತ್ತಾಗಿರೋದು, ಅವನ ಜೊತೆ ಚೆನ್ನಾಗಿ ಮಗ. ಯಾಕೆಂದ್ರೆ ನೀನ್ ಅತ್ತಾಗ ಅವ್ನು ನಿನ್ ಜೊತೆ ಅಳ್ತಾನೆ, ನೀನ್ ನಗ್ದಾಗ ನಿನ್ ಜೊತೆ ಅವ್ನು ನಗ್ತಾನೆ. ಹುಟ್ಟಿದಾಗ ತಾಯಿ ಸಂತೋಷ ಪಡಬೇಕು, ಬೆಳೆದಾಗ ತಂದೆ ಸಂಭ್ರಮ ಪಡಬೇಕು, ಗೆದ್ದಾಗ ಸೊಸೈಟಿ ಸೆಲೆಬ್ರೇಟ್ ಮಾಡಬೇಕು. ನೀನ್ ಹೋದ್ರೆ ಸ್ಮಶಾನ ಕೂಡ ಅಳಬೇಕು ಮಗ, ಅಳಬೇಕು. ಬಹಳಷ್ಟು ಮಂದಿ ಕೇಳ್ತಾರೆ, ಸರ್ ನಾನು ಟೆಂತ್ ಜಸ್ಟ್ ಪಾಸ್ ಆಗಿದ್ದೀನಿ, P U C fifty percent ಬಂದಿದ್ದೀನಿ, ನಾನು ಗೆಲ್ಲ ಸರ್ ಅಂತ. ಶೇಕ್ಸ್ಪಿಯರ್ ಯಾವತ್ತೂ ಇಂಗ್ಲೀಷಲ್ಲಿ ಎಂ ಎ ಮಾಡಲಿಲ್ಲ. ಇವತ್ತು ಯಾರು ಶೇಕ್ಸ್ಪಿಯರ್ನ ಓದದೆ ಇಂಗ್ಲೀಷಲ್ಲಿ ಎಂ ಎ ಮಾಡಕ್ಕಾಗಲ್ಲ. ಪರವಾಗಿಲ್ಲ, ತಲೆ ಕೆಡಿಸ್ಕೋಬೇಡ ಸರ್, ನಾನು ಆವರೇಜ್ ಹುಡುಗ. ನಾನು ಹೇಳೋದು ಇವೆಲ್ಲ ಬಿಟ್ಬಿಡಿ. ಒಂದ್ಸಲ ಈ ದೇಶವನ್ನ ರೂಲ್ ಮಾಡೋದು ಹ್ಯಾಂಡ್ ರೈಟಿಂಗ್ ನೋಡಿ, ನಿಂದೇ ಬೆಟರ್. ಗೂಗಲ್ ಕೆಲವು ಹೇಳ್ತಾರೆ, ಸರ್ ಯಾವ ಒಂದು ಹೇಳೋದು, ನನ್ನ ಕೈ ಬರಹ ಚೆನ್ನಾಗಿಲ್ಲ, ನಾನು ಪಾಸ್ ಆಗ್ತೀನಿ, ಹಣೆ ಬರಹ ಚೆನ್ನಾಗಿದೆ, ಸಾಕು ಮಗ ಅಂತ. ಇಲ್ಲ ಕೆಲವರು ಕೇಳಿದ್ರು, ಒಬ್ರು ಎರಡು ಅಟೆಂಪ್ಟ್ ಬರ್ದಿದ್ದು ಮೆಡಿಕಲ್ ಎಂಟ್ರೆನ್ಸ್, ನನ್ನ ಹತ್ರ ಬಂದು, ಸರ್ ನಾನು ಊರಲ್ಲಿ ಹೇಳ್ಕೊಂಡ್ ಬಂದ್ಬಿಟ್ಟಿದ್ದೀನಿ, ಎಂ ಬಿ ಬಿ ಎಸ್ ಓದ್ತಾ ಇದ್ದೀನಿ ಅಂತ, ಎರಡು ಅಟೆಂಪ್ಟ್ ಆಗಲ್ಲ, ನಾನು ಸತ್ತೋಗ್ತೀನಿ ಅಂತ. ನಾನು ಹೇಳಿದೆ, ಸತ್ತೋಗ್ಬೇಡ, ಮತ್ತೆ ಹುಟ್ಟಿದ್ರೆ ಎಲ್ ಕೆ ಜಿಯಿಂದ ಆಗ್ತಾರೆ, ಬೇಡ, ಮತ್ತೆ ಎಲ್ ಕೆ ಜಿಯಿಂದ ಹಾಕಿದ್ರೆ ಇಲ್ಲ, ಅದು ಬೇರೆ ಇವಾಗ C B S C I C S C ಬೇರೆ ಬರ್ತಿದೆ, ಅದಕ್ಕೆ ಸಾಯ್ಬೇಡ್ರು, ಇನ್ನೊಂದು ಅಟೆಂಪ್ಟ್ ಓದಿ, ಮತ್ತೆ ಕಟ್ ಆಫ್ ಜಾಸ್ತಿ ಆಗುತ್ತೆ, ಅದಕ್ಕೆ ಸಾಯ್ಬಾರ್ದು. Suicide is a permanent solution for a temporary problem. If you want to live greatly, you should risk greatly. ಯದ್ ಭಾವಂ ತದ್ ಭವತಿ. ನೀನ್ ಹೆಂಗ್ ಯೋಚನೆ ಮಾಡ್ತೀಯೋ ಆಗ ಹೋಗ್ತೀಯ ಅಷ್ಟೇ. ಲೈಫಲ್ಲಿ ಏನ್ ಒಂಬತ್ತನೇ ಕ್ಲಾಸ್ ಹತ್ತನೇ ಕ್ಲಾಸ್ ವರೆಗೂ ನೀನ್ ಏನಾಗ್ತೀಯ ಅಂದ್ರೆ ಒಂದ್ಸಲ ಡಾಕ್ಟ್ರು, ಒಂದ್ಸಲ ಇಂಜಿನಿಯರು, ಒಂದ್ಸಲ I A S, ಒಂದ್ಸಲ ಕೆ ಎ ಎಸ್. ನಮ್ಮಂತ ಎಲೆಕ್ಷನ್ ಗೆದ್ದಾಗ ನಾನು ಎಂ ಎಲ್ ಎ ಆಗ್ತೀನಿ. ಹಾ, ಹಿಂಗ ಅನ್ಸುತ್ತೆ. ನಾನು ನೋಡಬೇಕು ಎಷ್ಟು ಜನ ನನ್ಗೆ ಹೇಳಿದಾರೋ. ಆ, ನಾನು ಮಾನ್ಯ ಸರ್ನ ವೇದಿಕೆಗೆ ಆಹ್ವಾನಿಸ್ತೇನೆ, ನಿಮ್ಮ ಚಪ್ಪಾಳೆ.
ಕಾರ್ಯಕ್ರಮಕ್ಕೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆಯುಕ್ತರಾದಂತಹ ಗೋಪಾಲಕೃಷ್ಣ ಪಿ ಸರ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಪ್ರಜಾವಾಣಿ ಬಳಗ ಹಾಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಸರ್. ಕಾರ್ಯಕ್ರಮವನ್ನು ಮುಂದುವರಿಸಿದ್ದಾರೆ.
I A S ಅಧಿಕಾರಿಗಳು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದರೆ thank you so much sir. ನಾನು ಎಲ್ಲ ಯಂಗ್ಸ್ಟರ್ಸ್ಗೂ ಹೇಳ್ತಾ ಇರ್ತೀನಿ, youths are not useless but they use less ಅಂತ. They use less. ಚೆನ್ನಾಗಿ ಓದಿ, ಯಾವುದಕ್ಕೂ ಅಂಜಬೇಡಿ. ದಿನಕ್ಕೊಂದು ಆರು ತಾಸು ಓದಿ ಮಾರಾಯ. ಒಂದು ಆರು ತಾಸು ಓದ್ರು ಗ್ಯಾರಂಟಿ ಸೆಲೆಕ್ಟ್ ಆಗ್ಬಿಡ್ತೀರಾ. ಒಂದು ಆರು ತಾಸು ಓದ್ ಮಾರಾಯ. ಧಾರವಾಡಕ್ಕೆ ಬಂದು ನಾನು ಇವತ್ತಿಲ್ಲಿ ನಿಂತು ಮಾತಾಡ್ತಿದ್ರೆ ಒಂದು ಸರಸ್ವತಿ ದೇವಸ್ಥಾನದ ಗರ್ಭಗುಡಿಯಲ್ಲಿ ನಿಂತಂಗಿದೆ. ಇದು ಧಾರವಾಡದ ನಾನು ಹೇಳ್ತಾ ಇದ್ದೀನಿ, ನೀವು ದೊಡ್ಡದಾಗಿ ಕನಸು ಕಾಣಿ, ಪುಕ್ಸಟ್ಟೆ ಸಿಗೋ ಕನಸನ್ನೇ ನೆಟ್ಟಿಗೆ ಕಾಣಕ್ಕೆ ಭಯ ಬಿದ್ರೆ ಕಷ್ಟಪಟ್ಟು ಪಡೆಯೋ ಗೆಲುವು ಹೆಂಗ್ ಮಾರಾಯ ಸೆಲೆಬ್ರೇಟ್ ಮಾಡ್ತೀಯ ನೀನು? ಹೆಂಗ್ ಮಾಡ್ತೀಯ? ಕನಸು ಪುಕ್ಸಟ್ಟೆ ಸಿಕ್ಕಿದೆ ಕಾಣು, ದೊಡ್ಡದಾಗಿ ಕಾಣು, ಪರವಾಗಿಲ್ಲ. ಬ್ಯಾಕ್ ಗ್ರೌಂಡ್ ಇಲ್ಲದೆ ಇರ್ಬೋದು, ಪರವಾಗಿಲ್ಲ. ಧೈರ್ಯಕ್ಕೆ ಗ್ರೌಂಡ್ ಹುಬ್ಳಿ ಧಾರವಾಡದಲ್ಲಿ ಇದೆಯಾ, ಸ್ಟ್ರಾಂಗ್ ಆಗಿರು. ಬಹಳಷ್ಟು ಜನ ಅಂದ್ರು, ನಾನು second year P U C ಇದ್ದೆ, ನನ್ನ ತಂದೆ ತಾಯಿ ಇಬ್ರು ವಿಷ ಕುಡಿದು ತೀರೋದ್ರು. ಬಹಳಷ್ಟು ಜನ ನನ್ಗೆ ಅಂದ್ರು, ನೀನು ಟ್ರ್ಯಾಕ್ಟರ್ ಡ್ರೈವರ್ ಆಗು, ನೀನು ಯಾವ್ದಾದ್ರು ತೋಟದಲ್ಲಿ ಕೆಲ್ಸಕ್ಕೆ ಹೋಗು, ನೀನು ವಾಚ್ಮನ್ ಕೆಲ್ಸಕ್ಕೆ ಹೋಗು, ಇಲ್ಲ ಎಲ್ಲಾದ್ರೂ ಅಂಗಡಿಯಲ್ಲಿ ಕಿರಾಣಿ ಅಂಗಡಿಗೆ ಹೋಗು ಅಂತ ಹೇಳಿದ್ರು. ಒಬ್ರು ಕೂಡ ನೀನು ಓದಿ ಏನಾದ್ರು ಆಗು ಅಂತಿಲ್ಲ ಅನ್ನಲ್ಲ, ತಪ್ಪು ಹೌದಲ್ಲ. ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡಬಾರ್ದು. ಈ ಪ್ರಪಂಚದಲ್ಲಿ ಸಿಂಪತಿನ ವಿಮರ್ಶೆನ ಹ್ಯಾಂಡಲ್ ಮಾಡಕ್ ಬಂದ್ರೆ ಎಷ್ಟು ದೂರ ಬೇಕಾದ್ರೂ ನಡೀತೆ. ನಾವು ಸಾಯ್ತಾ ಇದೀವಿ ಲೈಫಲ್ಲಿ, ನಮ್ಗೆ ಹೊಗಳಬೇಕು, ಗುರುತಿಸ್ಬೇಕು. ಈ ಐಡೆಂಟಿಟಿ ಕ್ರೈಸಿಸ್ ಇಂದ ಫಸ್ಟ್ ಆಚೆ ಬರ್ಬೇಕು ಬರ್ಬೇಕು. ಬಹಳ ಜನ ಏನಂದ್ರು, ನನಗೆ ಕೆಲವರು ನಮ್ಮ ರಿಲೇಟಿವ್ಸ್ ಎಲ್ಲ ಅಂದ್ರು, ಪಾಪ ಅಪ್ಪ ಅಮ್ಮ ಇಲ್ಲದ ಹುಡುಗ ಮದುವೆ ಯಾರು ಮಾಡ್ತಾರ ಅಂತ. ಲಾಸ್ಟ್ ಡಿಸೆಂಬರ್ ಅಲ್ಲಿ ತಾಜಲ್ಲಿ ನನ್ನ ಮದುವೆ ಆಯ್ತು. ಎಂಟೈರ್ ಕನ್ನಡ ಇಂಡಸ್ಟ್ರಿ ನನ್ನ ಮದುವೆ ಆಗಿತ್ತು. ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ಯಾವ ತಂದೆ ತಾಯಿ ಇದ್ದಾರ ಹುಡುಗನ್ಗೆ ಮದುವೆ ಹೇಗ್ ಮಾಡ್ತಾರೆ ಅಂತ ಪ್ರಶ್ನೆ ಬಂದಿತ್ತು ಇದರಲ್ಲಿ. ಅಲ್ಲಿಂದ ಇಲ್ಲಿ ಬಂತು. ನಾಲ್ಕು ವರ್ಷದಿಂದ ಪರಿಶ್ರಮ ನೀಟ್ ಅಕಾಡೆಮಿ ಕಟ್ಟಿದೆ. ಲಾಂಗ್ ಟರ್ಮ್ ಕೋಚಿಂಗ್ ಅಲ್ಲಿ ಕರ್ನಾಟಕದವ್ರು ಸಕ್ಸಸ್ ಆಗಿಲ್ಲ, ಇದೊಂದು ನೆನ್ಪಿಟ್ಕೋಬೇಕು. ಪಿ ಯು ಕಾಲೇಜಲ್ಲಿ ಸಕ್ಸಸ್ ಇದೆ, ಆದ್ರೆ ಲಾಂಗ್ ಟರ್ಮ್ ಕೋಚಿಂಗ್ ಅಲ್ಲಿ ಮ್ಯಾಸಿವ್ ಸಕ್ಸಸ್ ಯಾವ ಕರ್ನಾಟಕದ ಸಮಸ್ಯೆಗೂ ಬಂದಿರಲಿಲ್ಲ. ಯಾರು ಟ್ರಯಲ್ ಮಾಡಿದ್ರು ಸೋಲ್ತಾ ಇದ್ರು. ಅಂತ ಫೀಲ್ಡ್ ನಾನು ಹೋಗಿ ಪ್ರಾರಂಭ ಮಾಡಿದೆ. ನಿನ್ನೆ ಇಲ್ಲ ಮೊನ್ನೆ ಎಲ್ಲಾ ಪೇಪರಲ್ಲೂ ಫ್ರಂಟ್ ಪೇಜ್ ಅಂತ ಆಗಿತ್ತು. ನನ್ನ ಯಾರೋ ಕೇಳಿದ್ರು, ಏನ್ ಮಾರಾಯ ನಿನ್ ಪೇಪರಲ್ಲಿ ಎಷ್ಟು ಆಡ್ ಕೊಡ್ತೀಯಾ, ಟಿವಿಯಲ್ಲಿ ಎಷ್ಟು ಆಡ್ ಕೊಡ್ತೀಯಾ? ನಾನು ಹೇಳಿದೆ, ನನ್ನ ಬಗ್ಗೆ ನಾನೇ ಹೇಳ್ಕೊಳ್ಳಿಲ್ಲ ಅಂದ್ರೆ ಬೇರೆಯವ್ರಿಗೆ ಏನ್ ಕೆಲಸ ಸರ್? ಸ್ವಲ್ಪ ನಿಮ್ ಥಾಟ್ ಚೇಂಜ್ ಮಾಡ್ಕೊಳ್ಳಿ ಮಾರಾಯ. ನಿಮ್ ಬಗ್ಗೆ ಕಷ್ಟಪಟ್ಟು ಓದೋದಂತೆ, ಮೇಲ್ ಬರೋದಂತೆ, ಎಲೆ ಮರಿ ಕಾಯ್ತಾರೆ ಉಯ್ಯೋದಂತೆ. ಅಷ್ಟು ಮಾತ್ರ ಯಾಕೋ ಕಷ್ಟಪಟ್ಟೆ ಇರು, ಎಲೆ ಮರಿ ಕಾಯ್ತಾರೆ ಇವಾಗ. ನಿನ್ನ ಬಗ್ಗೆ ನೀ ಈ ಪ್ರಪಂಚಕ್ಕೆ ಹೇಳಬೇಕು what you are ಅಂತ. ಬಂದ್ಬರೆ ಅರವತ್ತು ಎಪ್ಪತ್ತು ಎಂಬತ್ತು ಮಾರಾಯ. ಫಿಫ್ಟಿ ಫೈವ್ ಆದ್ಮೇಲೆ ಮಾತು ಕೇಳ್ತಾರೆ ಮಕ್ಕಳು, ನಿಮ್ಮ ನಾಟಕ ಗೊಂಬೆ ತರ ಆಡ್ಕೊಳ್ಳೋದು ನಿಮ್ಮ ಮೊಮ್ಮಕ್ಕಳು, ಇದ್ರ ಮಧ್ಯೆ ಕಳೆದೋಗುತ್ತೆ. ವೀಕ್ಲಿ ಒಂದು ಚೆಕಪ್ ಅರವತ್ತೈದು ಎಪ್ಪತ್ತು, ಎಪ್ಪತ್ತು ದಾಟಿದ್ರೆ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ವಿತ್ ಅನ್ಸರ್ಟನಿಟಿ ಜೀವನದಲ್ಲಿ ಕ್ಲಾರಿಟಿ ಇಲ್ಲ. Have A patience, ಧೈರ್ಯವಾಗಿರಿ. ನಿಮ್ ತಂದೆ ತಾಯಿ ಟೀಚರ್ಸ್ ಮಾತು ಕೇಳಿ ಮಾತಾಡ, ಕೇಳಿ ಎದುರು ಮಾತಾಡ್ಬೇಡಿ. ನಾನು ಇಲ್ಲಿರೋ ಎಲ್ಲ ಹುಡುಗರು ಹೇಳ್ತೀನಿ, ನಿನ್ ಲೈಫಲ್ಲಿ ನೋಡೋ ಗ್ರೇಟೆಸ್ಟ್ ಹೆಂಗಸು ನಿನ್ ತಾಯಿ ಒಬ್ಬಳೆ, ಬಂದಿಟ್ಕೊಂಡ್ಬಿಡು.
ಒಬ್ಬ ಹುಡುಗಿ ತನ್ನ ಲೈಫಲ್ಲಿ ನೋಡೋ ಗ್ರೇಟೆಸ್ಟ್ ಜೆಂಟಲ್ಮ್ಯಾನ್ ಅಪ್ಪ ಒಬ್ಬರೇ, ಅವರಾದ್ಮೇಲೆ ಎಲ್ರು. ಈ ಸತ್ಯನ ಅರ್ಥ ಮಾಡ್ಕೋಬೇಕು. ಧೈರ್ಯವಾಗಿ ಯಾವುದಕ್ಕೂ ಅಂಜಬೇಡಿ. ಲಾಠಿ ತಗೊಂಡು ನಾಯಿನ ಹೊಡೆದ್ರೆ ನಾಯಿ ಲಾಠಿ ಎಳ್ಕೊಳ್ಳುತ್ತೆ. ಅದೇ ಲಾಠಿ ತಗೊಂಡು ಸಿಂಹ ನೋಡಿದ್ರೆ ಹೊಡೆದಿರೋ ಎಳ್ಕೊಳ್ಳುತ್ತೆ. ನಾಯಿಗೆ ಲಾಠಿ ಪ್ರಾಬ್ಲಮ್ ಮಗ, ಸಿಂಹ ಕೊಡ್ತಿರೋ ಪ್ರಾಬ್ಲಮ್. ಸಿಂಹ ಸಮಸ್ಯೆಯ ಮೂಲ ಹುಡುಕುತ್ತೆ, ಅದಕ್ಕೆ ಅದು ಕಿಂಗ್ ಆಫ್ the forest. ನೀವೇನ್ ಮಾಡ್ತಾ ಇದ್ದೀರಾ? ನೀವ್ ಯಾವ್ದಾದ್ರು ಒಂದು ಎಕ್ಸಾಮ್ ಫೇಲ್ ಆದ್ರೆ ನಮ್ ನೆಂಟರು ಬೈದ್ರು, ನನ್ನ ಫ್ರೆಂಡ್ ಬೈದ, ಇದೇ ಹೇಳ್ತೀರ, ನೀನ್ ಯಾಕೆ ಸೋತೆ ಅಂತ ನೀನ್ ಕ್ವಶನ್ ಕೇಳ್ಕೊಳ್ಳ ಈಗ ಆಟ ಬರುತ್ತೆ. ಜೀವನದಲ್ಲಿ ಏನ್ ಮೇಲೆ ಬರ್ತಿದೆ? ನೀನ್ ಸೋತ ಅದಕ್ಕೆ ನೀನೇ ಕಾರಣ, ನೀನ್ ಗೆದ್ದ ಅದಕ್ಕೂ ನೀನೇ ಕಾರಣ. ಕಣ್ಣೀರ್ ಯಾಕೆ ಉಪ್ಪುಪಾಗಿರೋದು ಗೊತ್ತಾ ಸರ್? ಸ್ವೀಟ್ ಆಗಿದ್ರೆ ಬಿಡಲ್ಲ ಸರ್, ನಾವು ಬಿಡಲ್ಲ ಸರ್, ಬಿಡಲ್ಲ. ಕಷ್ಟ ಯಾಕೆ ಬಹಳ ಇರುತ್ತೆ ಗೊತ್ತಾ ಸರ್? ಲೈಟ್ ಆಗಿದ್ರೆ ಲೈಫ್ ಲಾಂಗ್ ಎತ್ಕೊಂಡು ಹೋಗ್ಬಿಡ್ತೀವಿ ಸರ್. ಕಷ್ಟ ಕಷ್ಟ ಕಷ್ಟ. ತುಂಬಾ ಜನ ಬೆಳೆದ ಹುಡುಗಗೆ ಟಿವಿ ನೋಡುವಾಗ ಕರೆಂಟ್ ಹೋದ್ರೆ ಅದೇ ದೊಡ್ಡ ಕಷ್ಟ, ರಿಮೋಟ್ ಎತ್ತು ಬಿಸಾಕ್ತಾರೆ. ತುಂಬಾ ಜನ ಬೆಳೆದಂತ ಹುಡುಗಿಗೆ ಮುಖದ ಮೇಲೆ ನೋಡೋದ್ರೆ ಅದೇ ದೊಡ್ಡ ಕಷ್ಟ, ಹೋಗ್ ಮಮ್ಮಿ ಕಾಲೇಜ್ ಹೋಗಲ್ಲ ಅಂತಾರೆ. ನೈಂಟಿ ಪರ್ಸೆಂಟ್ ಬರೋ ಮಗ ಸಿಕ್ಸ್ಟಿ ಪರ್ಸೆಂಟ್ ಬಂದ್ರೆ ಅವ್ರ ಅಪ್ಪನಿಗೆ ಅದೇ ದೊಡ್ಡ ಕಷ್ಟ. ಇನ್ ಟೈಮ್ಗೆ ಬಾಯ್ ಫ್ರೆಂಡ್ ಮೆಸೇಜ್ ಬರಲ್ಲ ಅಂದ್ರೆ ಬೆಳೆದಿದ್ದ ಹುಡುಗಿಗೆ ಅದೇ ದೊಡ್ಡ ಕಷ್ಟ. ಇಷ್ಟಪಟ್ಟು ಹುಡುಗಿ ಮತ್ತೊಬ್ಬರ ಜೊತೆ ಸಲಿಗೆಯಿಂದ ಮಾತಾಡಿದ್ರೆ ಬೆಳೆದಿದ್ದ ಹುಡುಗರಿಗೆ ಅದೇ ದೊಡ್ಡ ಕಷ್ಟ. ಮಗ ಕಷ್ಟ ಅಂದ್ರೆ ಯಾವ್ದು ಗೊತ್ತಾ? ತುಂಬಾ ಚೆನ್ನಾಗಿ ಬೆಳೆದಂತ ಹುಡುಗನಿಗೆ ಟಿವಿ ನೋಡುವಾಗ ಕರೆಂಟ್ ಹೋಯ್ತು ಅಂತ ರಿಮೋಟ್ ಎತ್ತಿ ಬಿಸಾಕ್ತಾರೆ ನೋಡಿ. ಅವ್ನು ಒಂದೇ ಒಂದ್ಸಲ ಕರೆಂಟ್ ಕಂಬ ಹತ್ತಿ ಶಾಕ್ ತಿಂದು ಸತ್ತೋಗಿರೋ ಲೈನ್ ಮ್ಯಾನ್ ಮಗನ ಕಷ್ಟ ತೋರಿಸಿ, ಮಗನೇ ಹೌದು ಕಷ್ಟ ನಿಂದಲ್ವ ಅಂತ. ಮುಖದ ಮೇಲೆ ಮೊಡವೆ ಬಂತು ಅಂತ ಬೇಜಾರಿರೋ ಹುಡುಗಿಗೆ ಆಸಿಡ್ ಹಾಕ್ಸ್ಕೊಂಡು ನಾಲ್ಕು ಗೋಡೆಗಳ ಮಧ್ಯೆ ನರಳಿದ್ರೆ ನತದೃಷ್ಟೇ ಬದುಕು ತೋರಿಸಿ, ಅವಳು ತಾಯಿ ಕಷ್ಟ ನಿಂದಲ್ಲ ಅಂತ. ನೈಂಟಿ ಪರ್ಸೆಂಟ್ ಬರುವಾಗ ಸಿಕ್ಸ್ಟಿ ಪರ್ಸೆಂಟ್ ಬಂದ ಅಂತ ಬೇಜಾರು ಅಪ್ಪನಿಗೆ ಮಾನಸಿಕ ಅಸ್ವಸ್ಥ ಹುಡುಗರ ತಂದೆಯ ಸಹನೆ ತೋರಿಸಿ, ಸರ್ ಹೌದು ಸರ್ ಕಷ್ಟ ನಿಂದಲ್ಲ ಅಂತ. ಈ ಟೈಮ್ಗೆ ಬಾಯ್ ಫ್ರೆಂಡ್ ಮೆಸೇಜ್ ಬರಲ್ಲ ಅಂತ ಬೇಜಾರು ಹುಡುಗಿಗೆ ಅಪ್ಪ ಅಮ್ಮನ ಕಳ್ಕೊಂಡು ತಂಗಳನ್ನ ತಿಂದು ಔಟ್ಡೇಟೆಡ್ ಬುಕ್ಸ್ ಓದಿ ಅಪ್ಡೇಟ್ ಆಗಿ ರ್ಯಾಂಕ್ ಬರೋ ಸ್ಲಮ್ ಹುಡುಗಿ ಕತೆ ತೋರಿಸಿ, ಇಷ್ಟಪಟ್ಟು ಹುಡುಗಿ ಮತ್ತೊಬ್ಬರ ಜೊತೆ ಸಲಿಗೆಯಿಂದ ಮಾತಾಡ್ತು ಅಂತ ಬೇಜಾರಿರೋ ಹುಡುಗಿಗೆ ಅಪ್ಪ ಅಮ್ಮನ ಕಳ್ಕೊಂಡು ಬ್ಯಾಕ್ ಗ್ರೌಂಡ್ ಇಲ್ಲದೆ ಒಂದು ತಿಂಗಳು ಮುಂಚೆ ಎಲೆಕ್ಷನ್ ಹೋಗಿ.
ಮೊದಲನೇ ಸೀಕ್ರೆಟ್, ಯಾರು ಏನ್ ಅನ್ಕೊಂತಾರೋ ಅನ್ನೋ ರೋಗನ ಆದಷ್ಟು ಬೇಗ ವಾಸಿ ಮಾಡ್ಕೊಂಬಿಡಿ ಹೇಳ್ತೀನಿ. ಅದು ದೊಡ್ಡ ರೋಗ. ಪ್ರತಿ ಚಿಕ್ಕ ಹೆಜ್ಜೆಯಲ್ಲೂ ಇಂಪ್ರೆಸ್ ಮಾಡಕ್ ಹೋಗ್ತೀವಿ. ನೀನು ಹೊಗಳಬೇಕು, ಜನ ಗುರುತಿಸ್ಬೇಕು. ಹಂಗೇನಾದ್ರೂ ಇದ್ರೆ ಕಾಡಲ್ಲಿ ಹೋಗಿ ಮನೆ ಮಾಡ್ಕೋ. ನಾಡಲ್ಲಿ ಇರ್ಬೇಕು ಅಂದ್ರೆ ಎಲ್ಲದಕ್ಕೂ ಸಿದ್ಧ ಆಗು. ನಾನು ಬಹಳ ಸಂದರ್ಭದಲ್ಲಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ.